ನಮಸ್ಕಾರ. ನಾವಿವತ್ತು ಇಲ್ಲಿ ಒಂದು ವಿಶೇಷವಾದ ತಂಡವನ್ನ ನಾನು ನಿಮ್ಗೆ ಪರಿಚಯ ಮಾಡಿಸ್ತಾ ಹೊರಟಿದ್ದೀನಿ. ವಿಶೇಷ ಏನು ಅಂತ ಅಂದ್ರೆ, ನೀವು ನೋಡ್ತಾ ಇದ್ದೀರಲ್ಲ ಈ ತಂಡ, ಇವರು ಸೈಕಲ್ ಜಾಥಾ ಮಾಡುವಂತವ್ರು. ಕರ್ನಾಟಕದಾದ್ಯಂತ ಸೈಕಲ್ ಜಾಥಾ ಮಾಡ್ತಾ ಆರೋಗ್ಯವನ್ನ ಕಾಪಾಡುತ್ತಾ ಸೈಕಲ್ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಕರ್ನಾಟಕದ ಹಲವಾರು ವಿಶೇಷವಾದ ಸ್ಥಳಗಳಿಗೆ ಈ ತಂಡ ಭೇಟಿ ನೀಡುತ್ತೆ. ಮತ್ತೆ ಇವತ್ತು ಏನಪ್ಪಾ ಇಲ್ಲಿ ವಿಶೇಷ ಅಂತ ಅಂದ್ರೆ, ಕುಣಿಗಲ್ ತಾಲೂಕಿನ ಒಂದು ಪ್ರಸಿದ್ಧಿ ದಯಾಭವನ ಸಂಸ್ಥೆ ಏನಿದೆ, ಆ ಸಂಸ್ಥೆಯಲ್ಲಿ ಇಟ್ಟಿದ್ದಂತ ಗಣೇಶನನ್ನ ಬಿಡೋದಕ್ಕೆ ಅಂತ ಹೇಳಿ ಈ ತಂಡ ತುರುವೇಕೆರೆಯಿಂದ ಬಂದಿದೆ. ಹಾಗಾಗಿ ಅವ್ರನ್ನ ನಾವು ಇಲ್ಲಿ ಸ್ವಾಗತಿಸ್ತಾ ಇದ್ದೀವಿ. ಅದೇ ರೀತಿ ಈ ತಂಡದ ಅನುಭವಗಳನ್ನ ಕೇಳ್ತಾ ಹೋಗೋಣ.
ಎಲ್ಲರಿಗೂ ನಮಸ್ತೆ.
ಹಾ.
ನಾವು ತುರುವೇಕೆರೆ ಸೈಕಲ್ ರೈಡರ್ಸ್ ಅಂತ ಸುಮಾರು ಒಂದು ಇಪ್ಪತ್ತು ಜನರ ತಂಡ ನಮ್ಮ ತುರುವೇಕೆರೆಯಲ್ಲಿದೆ. ಮೂಲ ಉದ್ದೇಶ ಏನು ಅಂತಂದ್ರೆ, ಈ ಸೈಕಲ್ ನ ಸುಮಾರು ವರ್ಷಗಳು ಸುಮಾರು ಹಿಂದೆ ಸೈಕಲ್ ಹೊಡಿತಾ ಇದ್ರು. ಈಗ ಯಾಕೋ ಗೊತ್ತಿಲ್ಲ, ಸೈಕಲ್ ಒಂದು ನೆನೆಗುದ್ದಿಗೆ ಬಿದ್ದಿದೆ. ಅದನ್ನ ಏನಾದ್ರು ಮಾಡಿ ಉತ್ತೇಜನ ಮಾಡ್ಬೇಕು ಅಂತ ನಾವು ತುರುವೇಕೆರೆಯಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ಈಗ ಒಂದು ಎರಡು ವರ್ಷಗಳಿಂದ ಈ ಸೈಕಲ್ ನ ಹೊಡಿತಾ ಇದೀವಿ. ಸುಮಾರು ಆ, ತುರುವೇಕೆರೆಯಿಂದ ಬೆಂಗಳೂರಿನಲ್ಲಿ ಸೈಕ್ಲೋಪೀಡಿಯಾ ಅಂತ ಒಂದು ಆಯೋಜಿಸಿತ್ತು. ತದನಂತರ ಆ, ಪ- ಪುನೀತ್ ರೈಡ್ ಅಂತ ಇತ್ತು. ಸೊ ಬೆಂಗಳೂರಲ್ಲಿ ಒಂದು ಮೂರ್ನಾಲ್ಕು ರೈಡ್ ಮಾಡಿದೀವಿ. ಕೆಮ್ಮಣ್ಣುಗುಂಡಿ ರೈಡ್ ಹೋಗಿದೀವಿ, ಆ, ಹಾಸನ್ ರೈಡ್ ಹೋಗಿದೀವಿ, ಶ್ರವಣಬೆಳಗೊಳ ರೈಡ್ ಹೋಗಿದೀವಿ. ಸೊ ಎಲ್ಲಾದ್ರೊಳಗೂ ಮೈಸೂರು ರೈಡ್ ಹೋಗಿದೀವಿ. ಎಲ್ಲಾದ್ರಲ್ಲೂ ಸಹ ನಾವು ಈ ಸೈಕಲ್ ನ ಈಗಿನ ಜನತೆ ಉಪಯೋಗಿಸ್ಬೇಕು ಅಂತ ಒಂದು ಉದ್ದೇಶನ ಹರಡೋದಕ್ಕೋಸ್ಕರ ನಾವು ಈ ಸೈಕಲ್ ಜಾಥಾ ಮಾಡ್ತಾ ಇದೀವಿ. ಆ ದಿನಕ್ಕೆ ಒಂದು ಇಪ್ಪತ್ತು ಕಿಲೋಮೀಟರ್ ಅಲ್ಲೇ ತುರುವೇಕೆರೆಯಲ್ಲೇ ಸೈಕಲ್ ಹೊಡಿತೀವಿ. ಈ ದಿನ ಇಲ್ಲಿ ಕ- ಕುಣಿಗಲ್ ಹತ್ರ ನಿಮಗೆ ಗೊತ್ತಿರುವಂತಹ ದಯಾಭವನ ಅಂತ ಒಂದು ಒಳ್ಳೆ ಸಂಸ್ಥೆ. ಆ ಸಂಸ್ಥೆಯಲ್ಲಿ ನಮ್ಮ ನಾಗಮಂಗಲದವರು ಈ ಗಣಪತಿನ ಇಟ್ಟಿದ್ರು. ಆ ಗಣಪತಿಯನ್ನ ವಿಸರ್ಜನೆ ಕಾರ್ಯಕ್ರಮವಾಗಿ ತುರುವೇಕೆರೆಯಿಂದಲೂ ಸೈಕಲ್ ಹೊಡ್ಕೊಂಡ್ಬಂದು ಈಗ ದಯಾಭವನದಲ್ಲಿ ನಾವೆಲ್ಲ ಸೇರಿ ಈಗ ಗಣಪತಿ ವಿಸರ್ಜನೆ ಮಾಡಿ ಈಗ ತಿರ್ಗಾ ಮತ್ತೆ ತುರುವೇಕೆರೆಗೆ ಸೈಕಲ್ ಅಲ್ಲಿ ಹೋಗ್ತಾ ಇದೀವಿ. ಆ ನೀವು ಎಲ್ಲರೂ ಸೈಕಲ್ ಸೈಕಲ್ ಹೊಡೀರಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ, ಪರಿಸರದ ಆರೋಗ್ಯ ಕಾಪಾಡಿ. ಆ ನಿಮ್ಮ ಕಡೆಯ ದಿನಗಳನ್ನ ಹಾಸ್ಪಿಟಲ್ ಕಡಿಬಾರ್ದು ಅಂದ್ರೆ ಆರೋಗ್ಯವಾಗಿರ್ಬೇಕು ಅಂತಂದ್ರೆ cycling is the best exercise. ನಿಮ್ಮ ಕಾರ್ಡಿಯಾಕ್ ಆಗ್ಬೋದು, ಮೆಂಟಲ್ ಆಗ್ಬೋದು, ಯಾವ ಎಲ್ಲಾ ಏನೇ ಸ್ಟ್ರೆಸ್ ಇಲ್ದಲೆ ಇರೋದಕ್ಕೆ, ಸೊ ಎಲ್ಲ ಲಂಗ್ಸ್ ಹೆಲ್ತ್ ಇಂದ ಇಂಪ್ರೂವ್ ಮಾಡೋದಕ್ಕೆ ಸೈಕ್ಲಿಂಗ್ is the best ಅಂತ. ಈಗ ಕುಣಿಗಲ್ಲಲ್ಲಿ ನಮ್ಮ ಪ್ರಭುರವರು ನಮ್ಮನ್ನ ಆ, ಸ್ವಾಗತ ಮಾಡಿದ್ರು, ಬನ್ನಿ ಸೈಕಲ್ ಹೊಡಿತಾ ಇದ್ದೀರಾ ಅಂತ. ಅವರು ಸಹ ಒಳ್ಳೆ ಸೈಕಲ್ ಒಳ್ಳೆ ಸೈಕ್ಲಿಸ್ಟು. ಕುಣಿಗಲ್ಲಲ್ಲೂ ಸಹ ಮತ್ತೆ ಅವರ ಮಗ ಪ್ರಜ್ವಲ್ ಅವರು ಸಹ ಒಳ್ಳೆ ಸೈಕ್ಲಿಸ್ಟು. ಕುಣಿಗಲ್ಲಲ್ಲಿ ನಮ್ಮಿಂದ ಉತ್ತೇಜಿತರಾಗಿ ಕುಣಿಗಲ್ಲಲ್ಲೂ ಇದೇ ತರದ್ದೊಂದು ತಂಡ ಮಾಡಬೇಕು ಅಂತ ಇದ್ದಾರೆ. ಅವರಿಗೆ ನಾವು ಶುಭ ಹಾರೈಸ್ತೀವಿ. ಜೊತೆಗೆ ನಮ್ಮಿಂದ ಯಾವುದೇ ತರವಾದ ಸಲಹೆ ಸೂಚನೆ ಬೇಕು ಅಂತಂದ್ರೆ ನಾವು ಯಾವತ್ತೂ ಸಿದ್ಧ ಇರ್ತೀವಿ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಆದ್ಮೇಲೆ ಈ ದಿನ ನಮ್ಮ ತುರುವೇಕೆರೆ ತಂಡ ಕುಣಿಗಲ್ನ ಹೆಸರಾಂತ ದಯಾಭವನ್ ಸಂಸ್ಥೆಗೆ ಗಣೇಶನ ವಿಸರ್ಜನೆ ಮಾಡೋದಕ್ಕೆ ಸೈಕಲಿಂಗ್ ತಂಡ ಬಂದಿತ್ತು. ಬಹುಶಃ ವಿಶೇಷವಾಗಿ ಅಭಿ ನಾನು ಹೇಳ್ತಾ ಇದ್ದೆ, ತುರುವೇಕೆರೆ ಹಾಗೂ ನಾಗಮಂಗಲಕ್ಕೆ ನನಗೆ ಅವಿನಾವ ಸಂಬಂಧ ಇದೆ. ನೀವೆಲ್ಲ ನಮ್ದು ಸ್ಪೋರ್ಟ್ಸ್ ಕ್ಲಬ್ ನೋಡಿದ್ದೀರಾ, ಅದರ ಒಂದು ಬ್ರಾಂಚ್ ಕೂಡ ನಮ್ಮಲ್ಲಿ ತುರುವೇಕೆರೆ ಮತ್ತು ನಾಗಮಂಗಲದಲ್ಲಿದೆ. ಅದ್ರ ತಂಡ ಹಿರಿಯರು, ಬಹುಶಃ ನಮ್ಮ ಪೇರೆಂಟ್ ಕೂಡ ಇಲ್ಲೇ ಇದ್ದಾರೆ, ನಮ್ಮ ಗುಪ್ತಾ ಸರ್. ಸೊ ಅವರ ಮಗ ಕೂಡ ನನ್ನ ವಿದ್ಯಾರ್ಥಿ. ಈ ತಂಡ ನಮ್ಮ ತುರುವೇಕೆರೆಗೆ ಬಂದಾಗ ನನಗನ್ಸಿದ್ದು ಬರ್ತಾ ಇದ್ದಾರೆ ಅಂತಂದಾಗ ಬೆಳಗ್ಗೆನೆ ರಿಸೀವ್ ಮಾಡ್ಬೇಕಾಯ್ತು. ನಾನು ಕಾರಣಾಂತರದಿಂದ ಸ್ವಲ್ಪ ಬಿಸಿ ಇದ್ದೆ, ಅವರು ರೂಟ್ ಬೇರೆ ರೂಟಲ್ಲಿ ಹೋಗಿದ್ರಿಂದ. ಸೊ ಈಗ ಅವ್ರನ್ನ ಒಂದು ಸಣ್ಣ ರಿಸೀವ್ ಮಾಡೋ ಕಾರ್ಯಕ್ರಮ, ಯಾಕೆ ಅಂದ್ರೆ ನಮ್ಮ ಕುಣಿಗಲ್ನಲ್ಲಿ ಈ ತರ ಒಂದು ಒಳ್ಳೆ ಒಂದು ಉದ್ದೇಶಕ್ಕೆ ಮಾಡುವಂತ ಯಾವುದೇ ಕಾರ್ಯ ನಡೀತಿಲ್ಲ. ಮತ್ತೆ ಸೈಕ್ಲಿಂಗ್ ಕೂಡ ಈ ಒಂದು ಇದು ನೋಡಿ, ಈ ಒಗ್ಗಟ್ಟು ಎಲ್ಲ ಹಿರಿಯರು, ನಾನು ಯಾರೋ ಹುಡುಗರು ಅನ್ಕೊಂಡಿದ್ದೆ, ಬರೋವರೆಗೆ ನಿಜವಾಗ್ಲೂ ಯಾರೋ ಯಂಗ್ ಬಾಯ್ಸ್ ಅನ್ಕೊಂಡಿದ್ದೆ, ಎಲ್ಲ ಆಫ್ಟರ್ ಫೋರ್ಟಿ ಇದ್ದಾರೆ. ಸೊ ನನ್ಗೊಂದು ಸೊ ನೋಡಿ ಇಲ್ಲಿ ಪ್ರೊಫೆಸರ್ ಎಪ್ಪತ್ತು. ಸೊ ಹಾಗೆ ನಮ್ಮ ಪ್ರಜ್ವಲ್ ರಾತ್ರಿ ನನಗೆ ಫೋನ್ ಮಾಡಿದ್ರು ನಮ್ಮ ಲಾಯರ್ ವಕೀಲರು. ಸೊ ಹಿಂಗೆ ಟೀಮ್ ಇದೆ, ನಾನೆಲ್ಲ ಯುವಕರು ಬರ್ತಾರೆ ಅಂದ್ರೆ ನಮ್ಮೆಲ್ಲ ನಮ್ಮ ಏಜವರು ಒಂದು ಖುಷಿ ಏನಾಯ್ತು ಅಂದ್ರೆ ನಾವು ಒಂದು ಟೀಮ್ ನ ಸದ್ಯದಲ್ಲೇ ಮಾಡ್ಬೇಕು ಅಂತ ಅನಿಸ್ಬಿಡ್ತೀವಿ ಇವ್ರನ್ನೆಲ್ಲ ನೋಡ್ತಿದ್ದಂಗೆ. ಹಂಗಾಗಿ ಸರ್ ಧನ್ಯವಾದ.
ಓಕೆ ಸ್ನೇಹಿತರೆ, ಕೇಳಿದ್ರಲ್ಲ, ಇದು ಈ ತುರುವೇಕೆರೆ ಸೈಕಲ್ ಟೀಮ್ ನ ಉದ್ದೇಶ. ನಿಜವಾಗ್ಲೂ ಕೂಡ ಇದು ಕೇವಲ ತುರುವೇಕೆರೆ ಟೀಮ್ ಮಾತ್ರ ಸೀಮಿತ ಆಗಬಾರದು. ಕರ್ನಾಟಕ ರಾಜ್ಯ ಸೇರಿದಂತೆ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ದಿನವನ್ನ ಸೈಕಲ್ ಮೂಲಕ ಆರಂಭ ಮಾಡಿದ್ರೆ ದೇಹ ಕೂಡ ಉತ್ತಮ ಆರೋಗ್ಯವಾಗಿರುತ್ತೆ. ನಾವೆಲ್ಲ ಮೊದಲು ಸೈಕಲ್ ಹೊಡಿತಾ ಇದ್ವಿ, ಇತ್ತೀಚೆಗೆ ಬಿಟ್ಟಿದೀವಿ. ನಾವು ಕೂಡ ಶುರು ಮಾಡೋಣ, ನೀವು ಶುರು ಮಾಡಿ. ಅದೇ ರೀತಿ ನಿಮಗೂ ಕೂಡ ಇಂಥ ಆಸಕ್ತಿಗಳಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.